ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ನಮ್ಮ ನುಡಿ. ಆದ ಕಾರಣ ನಾವು ಕನ್ನಡಿಗರಾಗಿ ನಮ್ಮ ರಾಜ್ಯಾಂತ ಅದ್ಯಂತವಾಗಿ ಕನ್ನಡವೇ ಫಲಕವನ್ನು ಮಾಡಬೇಕು. ಅಂದರೆ ಬೋರ್ಡು ಬೋರ್ಡ್ ಏನು ಬರೆದು ಹಾಕ್ತೀವಲ್ಲ, ಅದನ್ನು ಕನ್ನಡದಲ್ಲೇ ಅಳವಡಿಸಬೇಕು. ಅದು ತೊಂಬತ್ತು ಪರ್ಸೆಂಟ್ ಇದ್ದರೆ ಮೂವತ್ತು ಪರ್ಸೆಂಟ್ ಅಷ್ಟಿದ್ರೆ ಸಾಕು, ಅರವತ್ತು ಪರ್ಸೆಂಟ್ ನಮ್ಮ ನಿಕ್ಕಿ ಕನ್ನಡವೇ ಇರಬೇಕು. ಆದ ಕಾರಣ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರನ್ನು ಬಂಧಿಸಿದ ಕಾರಣ ನಾರಾಯಣಗೌಡರನ್ನು ಶೀಘ್ರವಾಗಿ ಬಿಡುಗಡೆ ಮಾಡಬೇಕು ಮತ್ತು ಕಾರ್ಯಕರ್ತರನ್ನು ಬಿಡುಗಡೆ ಮಾಡಬೇಕು ಅಂತೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದಂದರೆ ಇದು. ಅದು ಅರವತ್ತು ಪರ್ಸೆಂಟ್ ಇರಲಿ, ಮೂವತ್ತು ಪರ್ಸೆಂಟ್, ಯಾವಾಗಲೂ ನಾವು ಕನ್ನಡ ಕನ್ನಡಿಗರೇ. ಇದನ್ನು ಹೊರತು ನಾವು ಏನು ಭಾಷೆಯನ್ನು ಮಾಡಬಾರದು. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡಿ ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ.